ನಮಸ್ಕಾರ ಕೃಷಿಕ ಮಿತ್ರರೇ, ನಾನು ನಿಮ್ಮ ಮಿತ್ರ HR Manjunath. ಇವತ್ತು ನಾವು ಆಲೂರು ತಾಲೂಕು ಪಾಳ್ಯ ಹೋಬಳಿಲಿರುವ ನಮ್ಮನೆ ತೋಟದಲ್ಲಿದ್ದೀವಿ. ನಾವು ಮೊನ್ನೆ ಈ ಎನ್ರಿಚಬಲ್ ಮೈಕ್ರೋ ಆರ್ಗ್ಯಾನಿಸಮ್ EM, ಅದನ್ನು activated enrichable micro organism AEM ಮಾಡೋ ಪ್ರಯತ್ನವನ್ನು ಶುರು ಮಾಡಿದ್ದೀವಿ. ಈಗ 2 ದಿನ ಆಗಿದೆ. ಈ ಮೊದಲ 2 ದಿನ ನಾವು Anaerobic ಬ್ಯಾಕ್ಟೀರಿಯಾನ ಡೂಪ್ಲಿಕೇಟ್ ಮಾಡೋದಂಗೆ ಅನ್ನೋದನ್ನು ನೋಡಿದ್ದೀವಿ. ಇವತ್ತು ಮುಂದಿನ ಹಂತಕ್ಕೆ ಹೋಗೋಣ. ಮಿತ್ರರೇ, ಇಲ್ಲಿ ನೋಡಿ, ಇದು ನಮ್ಮ ಬಕೆಟು. ನಾವು ಅಲ್ಲಿ 10 ಲೀಟ್ರು ನೀರಿಗೆ ಬೆಲ್ಲ ಹಾಕಿ 1 ಲೀಟ್ರು EM ಮೂಲ ದ್ರಾವಣವನ್ನು ಸೇರಿಸಿದ್ವಿ. ಈಗ ಇದನ್ನು 2 ದಿವಸ ಆಗಿದೆ. ಈಗ ಇದನ್ನು ನಿಧಾನವಾಗಿ ಅದರ ಮುಚ್ಚಳವನ್ನು ತೆಗೆದು ಗ್ಯಾಸ್ ಏನಾರಿದ್ದರೆ ಆಚೆ ಹೋಗೋ ಥರ ಮಾಡ್ತೀವಿ. ನೋಡಿ, ಎಲ್ಲ ಆಗಿದೆ. ಸೊ ಇದರಲ್ಲಿ ಇವಾಗ 48 ಗಂಟೆಗಳ ನಂತರ ಈ ರೀತಿ ದ್ರಾವಣ ಕಾಣ್ತಾ ಇದೆ. ನಾವೇನು ಅನ್ಕೋಬೋದು ಅಂದರೆ ಇದರಲ್ಲಿರ್ತಕ್ಕಂತಹ Anaerobic ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಜೀವಿಗಳು ಅಭಿವೃದ್ಧಿ ಹೊಂದಿವೆ ಅಂತ. ಇದನ್ನು ಯಾವುದೇ ಕಾರಣಕ್ಕೂ ಕೋಲಲ್ಲಿ ತೊಳಸೋದು ಬೇಡ. ಹಾಗೆ ನಿಧಾನಕ್ಕೆ ಒಂಚೂರು ಶೇಕ್ ಮಾಡೋಣ. ಶೇಕ್ ಮಾಡಿದಾಗ ದ್ರಾವಣ ಸ್ವಲ್ಪ ಈ ಥರ ಪಲಟಾಗತ್ತೆ. ಇಲ್ಲಿಂದ ಮುಂದಕ್ಕೆ ಇದನ್ನು aerobic ಸೂಕ್ಷ್ಮಜೀವಿಗಳನ್ನು ಅಭಿವೃದ್ಧಿಪಡಿಸುವ ಹಂತಕ್ಕೆ ಬರ್ತಿದ್ದೀವಿ. ಈಗೇನು ಮಾಡಬೇಕು, ಈ ಮುಚ್ಚಳ ಮುಚ್ಚಬಾರ್ದು. ಮುಚ್ಚಳದ ಕೆಲಸ ಆಯಿತು. ಈಗ ಈ ಬಕೆಟಿನ ಮೇಲೆ ಈ ರೀತಿಯ ಒಂದು ಈ ಶೇಡ್ ನೆಟ್ ಅಂತ ಹೇಳ್ತೀವಲ್ಲ, ಪರದೆ, ಗಾಳಿಯಾಡುವ ಪರದೆ, ಹಸಿರು ಪರದೆ, ಇದನ್ನು ನಾವು ತಗೊಂಬಂದಿದ್ದೀವಿ. ಇದನ್ನು ಈಗ ಅದರ ಬಾಯಿಗೆ ಅದು ಬೇರೆ ಹುಳ ಗಿಳ ನೊಣ ಏನು ಒಳಗಡೆ ಹೋಗಿ ಸೊಳ್ಳೆ ಎಲ್ಲ ಹೋಗಿ ಮೊಟ್ಟೆ ಹಿಡದಿರೋ ಥರ ರಕ್ಷಣೆ ಮಾಡಿ ಈ ರೀತಿ ಅದನ್ನು ಬಂಧಿಸಿಟ್ಬಿಡ್ತೀವಿ. ಈ ರೀತಿ ಇಡೋದ್ರಿಂದ ಈಗೇನಾಗುತ್ತೆ, ಗಾಳಿ ಆಡುವಿಕೆ ಶುರುವಾಗಿದೆ. ಒಳಗಡೆಗೆ ಗಾಳಿ ಆಡುತ್ತೆ, ಆಮ್ಲಜನಕ ಒಳಗಡೆ ಪೂರೈಕೆ ಆಗುತ್ತೆ. ಮತ್ತು ಈ ಗಾಳಿ ಆಡುವಿಕೆ ಬಂದ ತಕ್ಷಣ ಯಾವುದು aerobic ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಲ್ಲ, aerobic ಸೂಕ್ಷ್ಮಜೀವಿಗಳು ಆಮ್ಲಜನಕವನ್ನು ಉಸಿರಾಡಿ ಡೆವಲಪ್ ಆಗುವಂಥವು, ಅವು ಇವಾಗ ಬೆಳೀತಾ ಹೋಗ್ತವೆ. ಇದು ಒಂದು ಇದನ್ನು ನಾವು ಒಂದು 2 ದಿನ ಈ ರೀತಿ ಇಡೋಣ. ಮತ್ತು ನಮ್ಮ aerobic ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗಲಿ, ಸೂಕ್ಷ್ಮ ಡೆವಲಪ್ ಆಗಲಿ. ಆಮೇಲೆ ಆ AEM ready ಆಗುತ್ತೆ. ಅದನ್ನು ಯೂಸ್ ಮಾಡೋದಾಗೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಮಿತ್ರರೇ, ಈಗ ನಿಮಗೊಂದು ಪ್ರಶ್ನೆ ಬರ್ಬೋದು. ನಾವು 2 ದಿನದ ಹಿಂದೆ 1 kgಯಷ್ಟು ಬೆಲ್ಲವನ್ನು 10 ಲೀಟರ್ ನೀರಿಗೆ ಹಾಕಿದ್ವಿ. ಆ ಬೆಲ್ಲ ಇವಾಗ 2 ದಿನದಲ್ಲಿ ಉಪಯೋಗಿಸಲ್ಪಟ್ಟಿದೆ ಮತ್ತು Anaerobic ಬ್ಯಾಕ್ಟೀರಿಯಾಗಳು ಆ ಊಟವನ್ನು ಉಪಯೋಗಿಸಿ ಮಲ್ಟಿಪ್ಲೈ ಆಗಿದ್ದಾವೆ. ಈಗ ಒಂದು ಪ್ರಶ್ನೆ ಬರುತ್ತೆ, ಸರ್ ಇವತ್ತಿಂದ ಮತ್ತೆ ನಾವು ಇವಾಗ ತೆಗೆದು aerobic ಇದಕ್ಕೆ ಹೊಂದಿಸಿದ್ದೀವಲ್ವಾ, ಈ aerobic ಬ್ಯಾಕ್ಟೀರಿಯಾಗೂ ಬೆಲ್ಲ ಹಾಕಬೇಕಲ್ವಾ, ಅದಕ್ಕೆ ಊಟ ಎಲ್ಲಿ ಸಿಗುತ್ತೆ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು ಇವಾಗ. ಆದರೆ ಆ AEM ಡಾಕ್ಯುಮೆಂಟೇಷನಲ್ಲಿ ಏನು ಹೇಳ್ತಾರೆ ಅಂತಂದರೆ, 2 ದಿನದ ನಂತರ ನೀವು ಮುಚ್ಚಳವನ್ನು ತೆಗೆದು ಗಾಳಿ ಆಡುವಿಕೆಯ ವ್ಯವಸ್ಥೆ ಮಾಡಿದ ನಂತರ ಯಾವುದೇ ರೀತಿಯ ಆಹಾರವನ್ನು ಸೂಕ್ಷ್ಮಜೀವಿಗಳಿಗೆ ಕೊಡೋ ಅವಶ್ಯಕತೆ ಇಲ್ಲ.
ಸೊ ಆದರೆ ನಾವು ಹಾಕಿದ ಬೆಲ್ಲನ ಇನ್ನೂ ಇರುತ್ತಾ? ಇರ್ಬೋದು. ಇನ್ನೊಂದು ಏನು ಹೇಳುತ್ತೆ ಅಂದರೆ ನೋಡಿ, ಇವಾಗ ಯಾವಾಗ ನಾನು ಇವಾಗ ಗಾಳಿಗೆ ತೆಗೆದುಬಿಟ್ಟಿದ್ದೀನೋ ಪರದೆನ, ಕೆಲವು Anaerobic ಬ್ಯಾಕ್ಟೀರಿಯಾಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಮಲ್ಟಿಪ್ಲೈ ಆಗಿದ್ವಲ್ಲ, ಅವು ಈ ಆಮ್ಲಜನಕವನ್ನು ಸಹಿಸಲ್ಲ. ಅವು ಏನು ಮಾಡಿದ್ರೆ ಸಾಯಕ್ಕೆ ಶುರುವಾಗ್ತವೆ. ಈ Anaerobic ಬ್ಯಾಕ್ಟೀರಿಯಾಗಳು ಗಾಳಿಯ ವಾತಾವರಣಕ್ಕೆ ಬಂದಾಗ ಅವು ತಮ್ಮ ಅಭಿವೃದ್ಧಿ ಮಾಡಿಕೊಳ್ಳಾರ್ದಲೇ ಸತ್ತು aerobic ಬ್ಯಾಕ್ಟೀರಿಯಾಗಳಿಗೆ ಆಹಾರವಾಗುತ್ತೆ ಅನ್ನೋ ಉಲ್ಲೇಖ ಆ ಡಾಕ್ಯುಮೆಂಟೇಷನ್ನಲ್ಲಿದೆ. ಇದರ ಅರ್ಥ ಏನು? 2 ದಿನದ ನಂತರ ನಾವು ಮತ್ತೆ ಪದೇ ಪದೇ ಬೆಲ್ಲ ಹಾಕೋಗೋದಿಲ್ಲ, ಸೂಕ್ಷ್ಮಜೀವಿಗಳೇ ಇನ್ನೊಂದು ಸೂಕ್ಷ್ಮಜೀವಿಗಳಿಗೆ ಆಹಾರವಾಗುತ್ತೆ. ಈ ರೀತಿ ಒಂದು ಆಹಾರ ಸರಪಳಿ ಒಂದಕ್ಕೊಂದು ಸಂಬಂಧವನ್ನು ಕಲ್ಪಿಸುತ್ತೆ ಅನ್ನೋದು ವೈಜ್ಞಾನಿಕವಾಗಿ ಇದನ್ನು ಪರೀಕ್ಷೆ ಮಾಡಿ ವರದಿಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ನಾನಿವತ್ತು ಮತ್ತೆ ಬೆಲ್ಲದ ನೀರನ್ನು ಅಥವಾ ಬೇರೆ ಯಾವುದೇ ರೀತಿಯ ಸೂಕ್ಷ್ಮಜೀವಿಗಳಿಗೆ ಆಹಾರವನ್ನು, ಕೃತಕ ಆಹಾರವನ್ನು ಕೊಡ್ತಾ ಇಲ್ಲ, ಅದೇ ರೀತಿ ಬಿಡ್ತಾ ಇದ್ದೀವಿ. ನೋಡೋಣ, ನೆಕ್ಸ್ಟ್ 2 ದಿನದ ನಂತರ ನಮ್ಮ activated enrichable micro organism AEM 10 litre ರೆಡಿಯಾಗಿರುತ್ತೆ. ಅದನ್ನು 2 ದಿನದ ನಂತರ ಅದನ್ನು ನೋಡಿ, ಅದರ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ, ಅದನ್ನು ಮುಂದಕ್ಕೆ ಹೇಗೆ ಯೂಸ್ ಮಾಡಬೇಕು ಅಥವಾ ಹೇಗೆ ಸ್ಟೋರ್ ಮಾಡ್ಕೋಬೇಕು ಆ ಮಾಹಿತಿಯನ್ನು ಪಡ್ಕೋತಾ ಹೋಗೋಣ. ಭಾಗ 3 2 ದಿನದ ನಂತರ ಬರುತ್ತೆ. ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಜೊತೆ ಜೊತೆಯಾಗಿರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.